ಹಲೋ, ನಮಸ್ಕಾರ. Welcome to my YouTube channel. Please subscribe ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ದೈನಂದಿನ ಅಂಗಡಿ ವ್ಯಾಪಾರ ವಹಿವಾಟು ಹೇಗೆ ಇರುತ್ತದೆ ಎಂಬುದು ಒಂದು ಚಿಕ್ಕ ವಿಡಿಯೋ ಮುಖಾಂತರ ತೋರಿಸಿದ್ದೀನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ನಂದು ಡೈಲಿ ಬೆಳಿಗ್ಗೆ ಎದ್ದು 5 ಗಂಟೆಗೆ ಎದ್ದು 5:30ಗೆ ಹಾಲಿನ ಟ್ರಕ್ ಬರುತ್ತೆ. ಹಾಗೆ ಒಂದು ಬೆಳಿಗ್ಗೆ 6ರಿಂದ ರಾತ್ರಿ 10 ಗಂಟೆ ತನಕ ನಾನು ಡ್ಯೂಟಿ ಮಾಡ್ತೀನಿ. ಹೀಗೆ ವ್ಯಾಪಾರ ಮಾಡ್ತಾ ಎಲ್ಲ ಜನಗಳ ಜೊತೆಗೆ ಚೆನ್ನಾಗಿ ಬೆರೆತು ನಾವು ಏನೇನು ಮಾಡಬೇಕು, ಹೇಗೆ, ಮತ್ತು ಐಟಮ್ ಖಾಲಿಯಾಗಿದ್ದ ಐಟಮ್ಗಳು ಒಂದು ಪಟ್ಟಿ ಮಾಡ್ಕೊತೀನಿ. 11 ಗಂಟೆ 11:30 ಅಷ್ಟೊತ್ತಿಗೆ RMC ಅಂದರೆ APMC ಸ್ಥಳೀಯ ಮಾರುಕಟ್ಟೆಯಾದ ಬಂಡಿಪಾಳ್ಯಗೆ ಹೋಗಿ ನಾನು ಐಟಮ್ ಹಾಕ್ಕೊಂಡು ಒಂದು 1.5 ಎರಡು ನಮ್ಮೂರಿಂದ ಕೋಚಳಿಯಿಂದ ಅಲ್ಲಿಗೆ ಸುಮಾರು ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನಾನು ಒಂದು 2 ಅವರ್ಸ್ ಜರ್ನಿ ಆಗುತ್ತೆ ಆ ಐಟಮೆಲ್ಲ ತಗೊಂಡು ಬರೋ ತನಕ. ಮತ್ತು ಹಾಗೆ ನನ್ನ ವೃತ್ತಿ ಜೀವನದಲ್ಲಿ ನಾನು ಏನೇನು ಅಂದ್ಕೊಂಡಿದ್ದೀನಿ, ನಾವು ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಏನೇನಿದ್ದಾರೆ ಅದನ್ನು ನಾವು ಹೆಚ್ಚು ಫೋಕಸ್ ಮಾಡಬೇಕಾಗುತ್ತೆ. ದಿನಸಿ ಇವು ಮತ್ತು ಈ ಥರ ಶಾಂಪು, ಸೋಪು ಐಟಮ್ಗಳನ್ನು ಯಾವುದು ಫಾಸ್ಟಾಗಿರುತ್ತೆ ಮತ್ತು ಕಸ್ಟಮರ್ಗೆ ಯಾವುದು ಅವಶ್ಯಕತೆ ಇರುತ್ತೆ ಅಂಥವು ಮಾತ್ರ ನಾವು ಅವರ ಅಗತ್ಯಕ್ಕೆ ತಕ್ಕಂತೆ ಅದನ್ನು ಮಾರುಕಟ್ಟೆಯಿಂದ ಅವರಿಗೆ ಒಂದು ಒಳ್ಳೆಯ ಸರ್ವಿಸ್ ಕೊಡಬೇಕಾಗುತ್ತೆ. ಹೀಗೆ ಅವರನ್ನು ನಾವು ಸ್ಥಳೀಯವಾಗಿ ಏನೇನು ಅವರ ಬೇಡಿಕೆಗಳನ್ನು ಪೂರೈಸಬಲ್ಲದೋ ಅಂತಹ ಐಟಮ್ಗಳನ್ನ ನಾವು ಮಾರುಕಟ್ಟೆಯಿಂದ ತಂದು ಮಾಡೋದರಿಂದ ಹಾಗೆ ನಮಗೆ ಹೆಚ್ಚು ಹೆಚ್ಚು ಮಾರ್ಜಿನ್ ಸಿಗುವಂತಹ ಐಟಮ್ಗಳು ಸಹ ಅದನ್ನು ಒಂದು ಪಟ್ಟಿ ಮಾಡಿ, ಅದೇ ಯಾವುದು ಮೂಮೆಂಟು ಫಾಸ್ಟ್ ಮೂಮೆಂಟ್ ಇರುತ್ತೆ ಹಾಗೂ ಅದರಲ್ಲಿ ಯಾವುದು ಸ್ಲೋ ಇದೆ ಅಂಥದ್ದನ್ನ ಕಡಿಮೆ ಪೀಸ್ಗಳನ್ನು ಸ್ವಲ್ಪ ಮಟ್ಟದಲ್ಲಿ ಹಾಕ್ಕೊಂಡು, ಎಕ್ಸಾಂಪಲ್ಲು ಈಗ ಯಾವುದೋ ಒಂದು ಸೋಪು ಅದು ರೆಗ್ಯುಲರಾಗಿ ಹೋಗಲ್ಲ, ಇರ್ರೆಗ್ಯುಲರ್ ಇರುತ್ತೆ, ಅಂಥದ್ದನ್ನ ಒಂದು 5ರಿಂದ 6 ಪೀಸ್ ತಗೊಳ್ಳೋದು. ಯಾವುದು ಫಾಸ್ಟಾಗಿ ಮೂವ್ ಆಗುತ್ತೆ ಅಂಥದ್ದನ್ನ ಬಾಕ್ಸು ಕೇಸ್ಗಟ್ಟಲೆ ಹಾಕ್ಕೊಂಡು ವ್ಯಾಪಾರ ಮಾಡಿದ್ರೆ ಅದರಲ್ಲಿ ಅಧಿಕವಾಗಿ ನಾವು ಮಾರ್ಜಿನ್ ಅನ್ನು ಕಾಣ್ಬೋದಾಗಿದೆ. ಎಸ್ಪೆಷಲಿ ದಿನಸಿಲಂತೂ ನಾವು ನಮಗೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಅದನ್ನು ಒಂದು ರೀತೀಲಿ ಮಾರ್ಜಿನ್ ಇಟ್ಕೊಂಡು ಮಾರಬೇಕಾಗುತ್ತೆ. ಒಂದು ನಾವು ಮಾರ್ಜಿನ್ ಇಡಬೇಕಾದ್ರೆ ಗಮನದಲ್ಲಿಡಬೇಕಾದ ಅಂಶ ಏನಂದರೆ, ಜನಗಳಿಗೆ ಒಂದು ಒಳ್ಳೆಯ ರೀತಿ ಸರ್ವಿಸ್ ಇರಬೇಕು, ಹಾಗೆ ಅದರಿಂದ ಅವ್ರಿಗೆ ಉತ್ತಮವಾಗಿ ಒಂದು ಗುಣಮಟ್ಟದ ಬೆಲೆ ಹಾಗೂ ಅದರ ಪದಾರ್ಥಗಳು ಸಿಗಬೇಕು. ಆ ಉದ್ದೇಶದಿಂದ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಕೂಡ ಅದು ಅಚ್ಚುಕಟ್ಟಾಗಿ ಮಾಡ್ಕೊಂಡ್ರೆ ತನ್ನಷ್ಟಕ್ಕೆ ತಾನೇ ವ್ಯಾಪಾರದ ಒಂದು ದಾರಿ ತೋರಿಸುತ್ತೆ. ಹಾಗೆ ಹಿರಿಯರು ಹೇಳಿರೋ ಪ್ರಕಾರ ಒಂದು.
ಹಾಗೆ ಹಿರಿಯರು ಹೇಳಿರೋ ಒಂದು ಗಾದೆ ಮಾತು ನನಗೆ ನೆನಪು ಬರ್ತದೆ. ವ್ಯವಸಾಯಗಾರನಿಗೆ ಅಂದರೆ ರೈತನಿಗೆ ವರ್ಷ ಆದರೆ ವ್ಯಾಪಾರಸ್ಥನಿಗೆ ನಿಮಿಷದಲ್ಲಿ ಆಗುತ್ತಂತೆ. ಅಂದರೆ ಈ ಮಾತಿನ ಅರ್ಥ ಏನಂದರೆ, ರೈತ ವರ್ಷವೆಲ್ಲ ದುಡಿದು ಕಷ್ಟಪಟ್ಟು ಬೆಳೆ ಫಸಲನ್ನು ತೆಗಿತಾನೆ. ಆದರೆ ವ್ಯಾಪಾರದವನು ಅದನ್ನು ಒಂದು ಪದಾರ್ಥವನ್ನು ಇನ್ನೊಬ್ಬರಿಗೆ ಮಾರಿ ಅದನ್ನು ರೈತ ಏನು ಲಾಭ ಕಾಣಬಲ್ಲನೋ ಅದನ್ನು ಒಂದು ನಿಮಿಷ ಗಳಿಗೆಯಲ್ಲಿ ಅದನ್ನು ಲಾಭಾಂಶವನ್ನು ಕಂಡುಕೊಳ್ತಾನೆ. ಆ ಉದ್ದೇಶದಿಂದ ಈ ಗಾದೆ ಮಾತನ್ನು, ಆ ನುಡಿಗಟ್ಟು ಎಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ, ತುಂಬ ವ್ಯವಸಾಯ ಅಂದರೆ ಆ ರೈತನಿಗೆ ವರ್ಷಗಳಾದರೂ ವ್ಯಾಪಾರಸ್ಥನಿಗೆ ಅದು ನಿಮಿಷಗಳಲ್ಲಿ ಅದನ್ನು ಲಾಭಾಂಶ ಪಡೆದುಕೊಳ್ತಾನೆ. ಆದ್ದರಿಂದ ಏನೇ ನಾವು ಅಂಗಡಿ ವ್ಯಾಪಾರ ಮಾಡಬೇಕಾದ್ರೂ ನಾವು ಗಮನದಲ್ಲಿಡಬೇಕಾದದ್ದು ಒಂದು ಜನರ ಸೇವೆಗಳು, ಅಂದರೆ ಅವ್ರಿಗೆ ಏನೇನು ಅಗತ್ಯ ಇದೆ ವಸ್ತುಗಳು, ಏನೇನು ಬೇಡಿಕೆ ಇದೆ, ಮತ್ತು ಸ್ಥಳೀಯವಾಗಿ ಯಾವುದು ಮೂಲಭೂತ ಸೌಕರ್ಯಗಳಾಗಿ ಅಥವಾ ಅವ್ರಿಗೆ ಬೇಡಿಕೆಗಳಂಥ ಪದಾರ್ಥಗಳಾಗಿ ಯಾವ್ಯಾವು ಇದೆ ಅಂಥವನ್ನ ನಾವು ಪಟ್ಟಿ ಮಾಡಿ ಇದು ಮಾಡೋದು. ಎಕ್ಸಾಂಪಲ್, ಈಗ ನಮ್ಮ ಹತ್ರ ಒಂದು ಸ್ಕೂಲು ಹತ್ರದಲ್ಲಿದೆ ಅಂದರೆ ಅದನ್ನು ಜೆರಾಕ್ಸ್ ಮಿಷಿನ್ನ ಆ್ಯಡ್ ಮಾಡೋದು. ಅದು ಅದರಿಂದ ಸ್ಕೂಲ್ ಮಕ್ಕಳಿಗೆ ಹೆಲ್ಪ್ ಆಗೋ ಥರ ಜೆರಾಕ್ಸು, ಪ್ರಿಂಟೌಟು ಈ ಥರ ಎಲ್ಲ ತಂದಿಡೋದ್ರಿಂದ ಒಂದು ಬಿಸ್ನೆಸ್ಸನ್ನ ಇನ್ನೊಂದು ಮಟ್ಟದಲ್ಲಿ ತಗೊಂಡು ಹೋಗ್ಬೋದು. ಮತ್ತು ತಂಪು ಪಾನೀಯಗಳನ್ನು ಹಾಗೂ ಹಾಲು, ಮೊಸರು ಮತ್ತು ಹೀಗೆ ಇತರೆ ವಸ್ತುಗಳನ್ನು ನಾವು ನಮ್ಮ ಅಗತ್ಯತೆ ಹಳ್ಳಿಗಳಿಗೆ ಹೇಗೆ ಅವಶ್ಯಕತೆ ಇದೆ ಎಂಬುದರ ಮೇಲೆ ಅರಿತುಕೊಂಡು ನಾವು ಅಂಥ ಬಿಸ್ನೆಸ್ಗಳನ್ನು ನಮ್ಮ ಈ ಕಿರಾಣಿ ಅಂಗಡಿಗಳಲ್ಲಿ ಮಾಡುವುದರ ಮೂಲಕ ನಾವು ಬಿಸ್ನೆಸ್ಸನ್ನು ಇನ್ನೊಂದು ದೊಡ್ಡ ಮಟ್ಟದಲ್ಲಿ ತಗೋಬೋದು. ಹಾಗೆ ಇದರಿಂದ ನಾವು ಹೆಚ್ಚು ಹೆಚ್ಚು ಆದಾಯವನ್ನು ಸಹ ಗಳಿಸೋಕ್ಕೆ ಅನುಕೂಲವಾಗುತ್ತದೆ. ಮತ್ತು ನಾವು ಇನ್ನೊಂದು ಸ್ಟೇಷನರಿ ಐಟಮ್ಗಳಾದ ಪುಸ್ತಕಗಳು, ಪೆನ್ನುಗಳು ಇವುಗಳಲ್ಲೂ ಸಹ ನಾವು ಸ್ಕೂಲ್ ಹತ್ರ ಇರೋ ಕಡೆ ಇಟ್ಟರೆ ಇನ್ನೂ ಉತ್ತಮ. ಯಾಕಂದರೆ ಪ್ರತಿದಿನ ಮಕ್ಕಳಿಗೆ ಅವಶ್ಯಕತೆ ಬರೋದು ಪೆನ್ನು, ಪುಸ್ತಕ, pencil, rubber, books item, graph, A4 sheet, colour xerox sheet ಇತ್ಯಾದಿಗಳನ್ನು ಟೋಟಲಿ ಸ್ಟೇಷನರಿ ಐಟಮ್ಗಳನ್ನು ಇಡೋದ್ರಿಂದ ಇದರಲ್ಲೂ ಸಹ ನಾವು ಒಂದಿಷ್ಟು ಮಾರ್ಜಿನ್ಗಳನ್ನು ಇಟ್ಕೊಂಡು ಮಾರಬಹುದು. ಹಾಗೂ ಇದು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತದೆ. ಇವರು ಅಟ್ಲೀಸ್ಟು ಹೊರಗಡೆ ಸ್ಥಳೀಯವಾಗಿ ಸಿಗೋದ್ರಿಂದ ಇದನ್ನು ಭಾರಿ ಉಪಯೋಗ ಪಡಿಸ್ಕೊತಾರೆ. ಇದರಿಂದ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ ಮತ್ತು ಅಲ್ಲಿನ ಮೇಷ್ಟ್ರುಗಳಿಗೂ ಅನುಕೂಲ ಆಗುತ್ತೆ. ಒಂದು ಯಾವುದೇ ಪಠ್ಯೇತರ ಚಟುವಟಿಕೆಗಳಾಗಲಿ, ಬೇರೆ ಇನ್ನಿತರೆಗಳಾಗಲಿ, ಆಟೋಟ ಸ್ಪರ್ಧೆಗಳಿಗಾಗಲಿ ಎಲ್ಲ ರೀತಿಯಲ್ಲೂ ಆಯಾಯ ಸ್ಥಳೀಯವಾಗಿ ಸಿಗೋದರಿಂದ ಹೆಚ್ಚು ಹೆಚ್ಚು ಅನುಕೂಲ ಆಗುತ್ತದೆ. ಇದರಿಂದ ಹೊರಗಡೆ ಹೋಗುವುದು ಮತ್ತು ಸಮಯವನ್ನು ಉಳಿಸುವುದಕ್ಕೆ ಇದು ಒಂದು ಪ್ರಾಮುಖ್ಯತೆಯನ್ನು ಕೊಡುತ್ತದೆ. ಇದರಿಂದ.
ಇದಿಷ್ಟು ಎಲ್ಲ ರೀತಿಯಲ್ಲಿ ಮಾಡೋದ್ರಿಂದ ಒಂದು ಕಿರಾಣಿ ಅಂಗಡಿಗಳಲ್ಲಿ ಏನೇನು ಮಾಡ್ಬೋದು ಮತ್ತು ಇದಕ್ಕಾಗಿ ನಾವು ಪಂಚಾಯಿತಿ ಕಡೆಯಿಂದ ಒಂದು ಲೈಸೆನ್ಸ್ ತೆಗೆದುಕೊಂಡ್ರೆ ಇನ್ನೂ ಉತ್ತಮ. ಏನಕ್ಕೆ ಅಂದರೆ ಲೈಸೆನ್ಸ್ ಕಡ್ಡಾಯವಾಗಿರೋದ್ರಿಂದ ನಾವು ಏನೇನು ಮಾರಬಹುದು, ಏನೇನು ಯೋಗ್ಯವಾಗಿ ಮಾರಬಹುದು ಅಂಥ ವಸ್ತುಗಳನ್ನು ಮಾತ್ರ ಮಾರೋಕ್ಕೆ ಸಾಧ್ಯ ಅಲ್ಲಿ. ಆದುದರಿಂದ ನಾವು ಏನು ಹೇಳಕ್ಕೆ.